ನಡೆಸ್ತಾ ಇದ್ದರೆ ಅದು ಅಂಧಕಾರದ ಕತ್ತಲು, ಅದು ಅಂಧಕಾರದ ಕತ್ತಲು. ಆ ಅಂಧಕಾರದ ಕತ್ತಲನ್ನು ನಿನ್ನ ಬೆಳಕಿನ ಕಿರಣಗಳ ಸಿಂಚಲನ ಮೂಡಿಸು ದೇವರೇ, ಓ ಕರುನಾಡು ಬಾ ದೇವರೇ, ಮುಸುಕಿನ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸು ಎನ್ನ ಅಂತ ಆ ದೇವರಲ್ಲಿ, ಆ ಕನ್ನಡಾಂಬೆಯಲ್ಲಿ ಒಂದು ಸ್ಮರಣೆ ಮಾಡುತ್ತಾ ಇವತ್ತಿನ ಕಾರ್ಯಕ್ರಮ ನೋಡಿದರೆ ಹೆಂಗ ಅನಿಸ್ತಾ ಇದೆಯಪ್ಪ ಅಂದ್ರ, ಬಹುಶಃ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ತಾಲೂಕಿನಲ್ಲಿ ಕೂಡ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಉದ್ಘ- ಉದ್ಘಾಟನೆ ಆಗಿದೆ. ಅದರ ನಿಮಿತ್ತವಾಗಿ ಎರಡನೇ ವರ್ಷದ ಒಂದು ಸಮಾರಂಭ ಮಾಡ್ತಾ ಇದ್ದುವಂತ ಸೌದತ್ತಿಯ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ನೋಡಿದ್ರ ತಮ್ಮೆಲ್ಲರಲ್ಲಿರುವಂತ ಮುಗುಳ್ನಗೆ, ತಮ್ಮಲ್ಲಿರುವಂತ ಒಂದು ಡಿಸಿಪ್ಲಿನ್, ತಾವು ಮಾಡಿರುವಂತ ಅಚ್ಚುಕಟ್ಟ ಪ್ರೋಗ್ರಾಮ್ ನೋಡಿದ್ರೆ ಹೆಂಗ ಅನಿಸ್ತದಪ್ಪ ಅಂದ್ರ, ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ, ಮೋಡ ಕಟ್ಟಿತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ, ಮೋಡ ಕಟ್ಟಿತು ಹೇಗೆ, ಹನೆ ಹೊಡೆದು ಮಳೆಯ ಹನಿ ಇಳೆಗೆ ಇಳಿದಿತು ಹೇಗೆ, ಈ ಭೂಮಿ ಹಸಿರಾದಿತು ಹೇಗೆ ಅಂತ ಪ್ರೀತಿಯನ್ನಿಟ್ಟುಕೊಂಡು ನಿಮ್ಮ ಅಧ್ಯಕ್ಷರು ಈ ಎಲ್ಲಾ ಕಾರ್ಯಕ್ರಮವನ್ನು ತಮ್ಮೊಂದಿಗೆ ಎಲ್ಲರೂ ಕೂಡಿಕೊಂಡು ಇಷ್ಟೊಂದು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಿರಲ್ಲ, ತಮಗೆ ನನ್ನ ವತಿಯಿಂದ ನಾನು ಆರ್ I Hiremath, Bijapur ಜಿಲ್ಲಾ ಅಧ್ಯಕ್ಷ, ನನ್ನ ಪರವಾಗಿ ಕೂಡ ನಮ್ಮ ತಮಗೆಲ್ಲ ನೂರೊಂದು ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಪ್ಪ ಅಂದ್ರ ದ್ವೇಷದಿಂದ ಏನನ್ನು ಸಾಧಿಸಲು ಆಗುವುದಿಲ್ಲ, ದ್ವೇಷದಿಂದ ಏನನ್ನೂ ಸಾಧಿಸಲು ಆಗುವುದಿಲ್ಲ. ಅದಕ್ಕೆ ಹೇಳ್ತಾರೆ, ದೈವ ಲೀಲೆಯು ಕಾಣಿರು, ಕರ್ಮ ಜಾಲವು ಕಾಣಿರು, ಇದು ಬುದ್ಧಿಗಾಚೆಯ ಮಾತು. ಆದರೆ ಪ್ರೀತಿ ಎಂಬ ವಸ್ತುವನ್ನು ಭವದಲ್ಲಿ ಕಾಣಿ ಅಂತ ಹೇಳ್ತಾರೆ ನಮ್ಮ ಮಧುರ ಚೆನ್ನರು. ಹಾಗೆ ತಮ್ಮೆಲ್ಲರನ್ನು ಪ್ರೀತಿಯನ್ನು ವಿಶ್ವಾಸದಿಂದ ಕಟ್ಟಿಕೊಂಡು ಪ್ರೀತಿಯಿಂದ ಏನನ್ನು ಕೂಡ ನಾವು ಸಾಧಿಸಬಹುದು, ಎಲ್ಲವನ್ನು ಜಯಗಳಿಸಬಹುದು, ದ್ವೇಷದಿಂದ ಏನನ್ನು ಸಾಧಿಸಲು ಸಾಧ್ಯವಿಲ್ಲ ಅಂತ ಈ ಕಾರ್ಯಕ್ರಮ ನಡೆಸ್ತಾ ಇದ್ದಿಲ್ಲ. ತಮಗೆ ಮತ್ತೊಮ್ಮೆ ನಾನು ಒಂದು ನನ್ನ ವೈಯಕ್ತಿಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಈ ದೇಶದ ಬಗ್ಗೆ ಹೇಳುವಾಗ ಈ ದೇಶದ ಬಗ್ಗೆ ಹೇಳುವಾಗ ಸೈನಿಕರ ಬಗ್ಗೆ ಹೇಳುವಾಗ ನಾನು ಒಂದೆರಡು ಮಾತು ಹೇಳ್ತೇನೆ. ಈ ದೇಶಕ್ಕಾಗಿ ಯಾರಾದರೂ ತನ್ನ ಯೌವನವನ್ನು ಮುಡುಪಾಗಿಡುವಂತ ಏಕೈಕ ವ್ಯಕ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ದಾರಪ್ಪ ಅಂದ್ರ ತನ್ನ ಯೌವನವನ್ನು ಅದು ನಮ್ಮ ಸೈನಿಕರು, ನಮ್ಮ ಸೈನಿಕರು. ಅಂತ ಸೈನಿಕರಿಗೆ ನಾವು ಏನು ಕೊಟ್ಟರು ಸಾಲುವುದಿಲ್ಲ, ಅವನು ಎಷ್ಟು ಹೊಗಳಿದ್ರು ಸಾಲುವುದಿಲ್ಲ. ಯಾಕಪ್ಪ ಅಂದ್ರ ನನ್ನ ತಾಯಂದಿರು, ನನ್ನ ಹೆಂಡಂದಿರು, ನಮ್ಮ ಸಂ- ಬಂಧು ಬಳಗದವರು, ನಮ್ಮ ಭಾರತ ಮಾತೆಯರು ಎಲ್ಲರೂ ಹೆಂಗಪ್ಪ ಅಂದ್ರ ತನ್ನ ಗಂಡ ತನ್ನ ಗಂಡ ಈ ದೇಶಕ್ಕಾಗಿ ಮುಡುಪಾದರೂ ಪರವಾಗಿಲ್ಲ, ತನ್ನ ಹಣೆಯ ಕುಂಕುಮ ಅಳಿಸಿದರೂ ಪರವಾಗಿಲ್ಲ, ತನ್ನ ಮಂಗಲ್ಯ ಸೂತ್ರ ಕಳಿಸಿ ಹೋದರೂ ಪರವಾಗಿಲ್ಲ, ತನ್ನ ಮನೆಯ ನಂದಾದೀಪ ಅಳಿಸಿ ಆರಿದರೂ ಪರವಾಗಿಲ್ಲ, ಮೊದಲು ದೇಶ ಅಂತೇಳಿ ತನ್ನ ಗಂಡನ ಈ ದೇಶಕ್ಕೆ ಪ್ರಾಣ ಕೊಟ್ಟರು ಕೂಡ ಈ ಒಂದು ಕಾರ್ಯಕ್ರಮ ಲಗ್ನಗ್ತಾ ಇರ್ತಾಳಲ್ಲ ತಾಯಿ ವೀರ ಮಾತೆ, ಅವ್ರಿಗೆ ನಾವು ಜೋರಾದ ಚಪ್ಪಾಳೆ ತಟ್ಟಬೇಕು, ಜೋರಾದ ಚಪ್ಪಾಳೆ ಬೇಕು.
ಯಾಕಪ್ಪ ಅಂದ್ರ ಸ್ವಾರ್ಥವಾದ ಬದುಕಿನಲ್ಲಿ, ಸ್ವಾರ್ಥಕವಾದ ಸಮಾಜದಲ್ಲಿ ಈ ದೇಶಕ್ಕಾಗಿ ಪ್ರಾಣ ಕೊಡಲು ಯಾರೂ ತಯಾರಿಲ್ಲ. ಎಲ್ಲರೂ ತನ್ನ ಮನೆಗೆ ಬೇಕು, ತನ್ನ ಮಗ ಚೆನ್ನಾಗಿರ್ಬೇಕು, ತನ್ನ ಹೆಂಡತಿ ಚೆನ್ನಾಗಿರ್ಬೇಕು, ತನ್ನ ಹೆಂಡತಿಯ ಕುಂಕುಮ ಚೆನ್ನಾಗಿರ್ಬೇಕು, ತನ್ನ ಹೆಂಡತಿಯ ಮಾಂಗಲ್ಯ ಚೆನ್ನಾಗಿರ್ಬೇಕು, ನಾನ್ ಗಟ್ಟಿರ್ಬೇಕು, ನನ್ನ ಮಗ ಗಟ್ಟಿರ್ಬೇಕು. ಯಾರ್ದಾರ ಮಗ ಈ ದೇಶಕ್ಕಾಗಿ ಮುಡುಪಾದ್ರೂ ಪರವಾಗಿಲ್ಲ, ಯಾರ್ದಾರ ಹೆಂಡತಿಯ ಹಣೆಯ ಕುಂಕುಮ ಅಳಿಸಿದ್ರು ಪರವಾಗಿಲ್ಲ, ಯಾರ್ದ ಹಣೆಯ ತಾಯಿಯ ಮಾಂಗಲ್ಯ ಸುತ್ತ ಕಳಿಸಿದ್ರು ಪರವಾಗಿಲ್ಲ, ಯಾರ ಮನೆಯ ಜ್ಯೋತಿ ನಂದಾದೀಪ ಬಂದಾದ್ರೂ ಪರವಾಗಿಲ್ಲ, ನಾನು ಎಂಬ ಅಹಂಕಾರದಿಂದ ಮೆರೆಯುವಂತ ಈ ಸಮಾಜದಲ್ಲಿ ತನ್ನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು, ತನ್ನೆಲ್ಲ ದುಃಖ ದುಮನಗಳನ್ನು ತನ್ನ ಮನಸ್ಸಿನಲ್ಲಿಟ್ಟುಕೊಂಡು ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನು ಕೊಟ್ಟಿರುವಂತ ಈ ದೇಶಕ್ಕಾಗಿ, ಅದು ಕಾರ್ಗಿಲ್ ಸಮಯದಲ್ಲಿ ಆ ತಾಯಿ ಕುಂತಾಳಲ್ಲ, ಆ ತಾಯಿಗೆ ನೂರೊಂದು ಕೋಟಿ ನಮ್ಮ ಜೋರ ಚಪ್ಪಾಳೆ ಬರಬೇಕು. ನೀವೇ ವಿಚಾರ ಮಾಡಿ ತಾಯಿ ಅಂದ್ರೆ, ಒಬ್ಬ ಮಗನನ್ನು ನನ್ನ ಮಗ ಆದ್ರೂ ನಿಮ್ಮ ಮಗನಾಗಬೇಕು. ಒಂದು ತಿಂಗಳು ಬೇಡ, ಎರಡು ತಿಂಗಳ ನಮಗೇನೋ ಫೋನ್ ಮಾಡ್ಲಿಕ್ಕಪ್ಪ ನಮ್ಗೆ ಎಷ್ಟು ತೊಂದರೆ ಆಗುತ್ತೆ, ಎಷ್ಟು ನಾವು ಅದ್ರ ಸಂಕಟ ಪಡ್ತೇವೆ. ಆದ್ರೆ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನು ಕೊಟ್ಟಿರುವಂತ, ಈ ದೇಶಕ್ಕಾಗಿ ತನ್ನ ಮಗನನ್ನು ಜೀವವನ್ನು ಕೊಟ್ಟು ಈ ದೇಶ ಇನ್ನೂ ಚೆನ್ನಾಗಿರ್ಬೇಕಂತ ಆ ತಾಯಿ ಇನ್ನೂ ನಗುನಗ್ತಾ ಬರ್ತಾ ಇದ್ದಾಳಲ್ಲ, ಆ ತಾಯಿಯಲ್ಲಿ ಗುಂಡಿಗೆ ಅಂತ ಇದೆ. ಇದಕ್ಕಂತಾರೆ ವೀರ ನಾರಿಯರು, ವೀರ ನಾರಿಯರು. ಅದಕ್ಕೆ ಇನ್ನೊಬ್ರು ಹೆಂಡ ಸತ್ರಪ್ಪ ಅಂದ್ರ, ಗಂಡ ಸತ್ರಪ್ಪ ಅಂದ್ರ ಆಕಿ ವಿಧಿವೇರು ಅಂತಾರ, ವಿಧಿವೇರು ಅಂತಾರ. ಆದ್ರೆ ಸೈನಿಕರ ಹೆಂಡತಿಗೆ ಮಾತ್ರ ವೀರ ನಾರಿಯರು ಅಂತಾರ. ಅವಳಲ್ಲಿರುವಂತ ಅವಳ ತಾಕತ್ತಿಗೆ ಮಾತ್ರ ಅವಳು ವೀರ ನಾರಿ ಅಂತಾಳ. ಯಾಕೆ? ಅವಳು ದೇಶ ದೇಶ ಮೊದಲು ನೋಡ್ತಾಳ, ದೇಶ ಮೊದಲು. ಅದಕ್ಕೆ ಹೇಳ್ತಾರ, ಈ ದೇಶದ ಬಾವುಟ, ಈ ದೇಶದ ಬಾವುಟ ಮುಗಿಲೆತ್ತರದಲ್ಲಿ ಪಟ ಪಟನೆ ಹಾರಾಡ್ತಾ ಇದೆ ಅಂದರೆ ಅದು ಯಾವ ಬೀಸುವ ಗಾಳಿ ಬಲದಿಂದಲ್ಲ, ಯಾವ ಬೀಸುವ ಗಾಳಿಯ ಬಲದಿಂದಲ್ಲ. ರಣರಂಗದಲ್ಲಿ ಯುದ್ಧವನ್ನು ಮಾಡುವಾಗ, ಶತ್ರುಗಳನ್ನು ಹಿಮ್ಮೆಟ್ಟಿಸುವಾಗ, ಶತ್ರುಗಳನ್ನು ಕೊಲ್ಲುವಾಗ, ಶತ್ರುಗಳನ್ನು ಹೊಡೆದು ಹಿಮ್ಮೆಟ್ಟಿಸುವಾಗ, ಕೊನೆಯ ಗಳಿಗೆಯಲ್ಲಿ ಶತ್ರುಗಳ ಬಂದೂಕಿನಿಂದ ಹಾರಿದ ಗುಂಡು ನನ್ನ ಸೈನಿಕನ ಹೃದಯಕ್ಕೆ ತಲುಪಿ ಅವನ ವಿಮಲ ರಕ್ತವನ್ನು ಚೆಲ್ಲಿ ಈ ದೇಶಕ್ಕಾಗಿ ಪ್ರಾಣ ಬಿಡುವಾಗ ಕೊನೆಯ ಗಳಿಗೆಯಲ್ಲಿ ಎಳೆಯುವಂತಹ ಉಸಿರಿದಲ್ಲ, ಆ ಉಸಿರಿನ ಬಲದಿಂದ ಈ ದೇಶದ ಬಾವುಟ ಪಟ ಪಟನೆ ಅಂತ ಮುಗಿಲೆತ್ತರ ಹಾರಾಡ್ತದೆ ಅಂತ ಅದು ಕಮ್ಮಲ್ಲ. ಅದು ನನ್ನ ದೇಶದ ತಾಕತ್ತು, ಅದು ನನ್ನ ದೇಶದ ತಾಕತ್ತು. ಯಾಕಪ್ಪ ಅಂದ್ರೆ ಇದೇ ದೇಶದ ಇದೇ ಮಣ್ಣಿಗಾಗಿ ಸ್ವಾಮಿ ವಿವೇಕಾನಂದ ಒಂದ್ ಕಡೆ ಹೇಳ್ತಾರೆ, ಭಾರತದ ಮಣ್ಣು ನನ್ನ ಸರ್ವೋಚ್ಚ ದೇವಲೋಕ, ಭಾರತದ ಮಣ್ಣು ನನ್ನ ಸರ್ವೋಚ್ಚ ದೇವಲೋಕ. ಪ್ರಪಂಚದ ಜೀವಿಗಳು ತನ್ನ ಕರ್ಮಗಳನ್ನು ಸವಿಸಲಿಕ್ಕೆ ಬರಬಹುದಾದ ಏಕೈಕ ಒಂದು ಪುರ ಜನ್ಮ ಭೂಮಿ ಯಾವುದಾದಿದ್ರೆ ಪ್ರಪಂಚದಲ್ಲಿ ಕೂಡ, ಪ್ರಪಂಚದಲ್ಲಿ ತನ್ನ ಕರ್ಮಗಳನ್ನು ಸವಿಸಲಿಕ್ಕೆ ಬರಬಹುದಾದ ಪುಣ್ಯ ಭೂಮಿ ಯಾವುದಾದಿದ್ರೆ ಅದು ನನ್ನ ಭಾರತ, ಅದು ನನ್ನ ಭಾರತ ಅಂತ ಯಾರು ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು, ಭಾರತದ ಮಣ್ಣಲ್ಲಿ ಮಣ್ಣಾಗಿ ಧೂಳಿನ ಕಣವಾಗಿ ಮತ್ತೆ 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 ಈ ಭಾರತದಲ್ಲಿ ಹುಟ್ಟಿ ಬರ್ಬೇಕಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಎಷ್ಟು ಪವಿತ್ರವಾಗಿದೆ ನನ್ನ ಭಾರತ. ಅಂತ ಭಾರತ ಮಾತೆಯಲ್ಲಿ, ಅಂತ ಭಾರತ ಒಡಲಲ್ಲಿ ಹುಟ್ಟಿರುವಂತ ನಾವು ನೀವುಗಳು ಧನ್ಯವಾಗಿರ್ತೀವಿ. ಯಾಕಪ್ಪ ಅಂದ್ರೆ ಎಷ್ಟೋ ಜನಕ್ಕೆ ದೇಶ ಸೇವೆ ಬಿಡ್ರಿ, ದೇಶ ಸೇವೆ ಮಾಡುವಂತ ಭಾಗ್ಯನೂ ಸಿಗುದಿಲ್ಲ, ಭಾಗ್ಯನೂ ಸಿಗುದಿಲ್ಲ. ಆದರೆ ಎಷ್ಟು ವಿಚಿತ್ರಪ್ಪ ಅಂದ್ರೆ ದೇಶ ಕಾಯ್ದು ಬಂದಂತ ಸೈನಿಕನಿಗೆ ಕೂಡ ಒಂದು ಸಲಾಂ ಹೊಡೆಯುವಂತ ಪರಿವೃತ್ತಿ ನಮ್ಮ ದೇಶದಲ್ಲಿ ಹಾಳಾಗ್ತಾ ಇದೆ. ಸೈನಿಕನ ಆ ಸೈನಿಕನ ಹೆಂಡತಿ ಗೌರವ ಕೊಡುವಂತ ಕಮ್ಮ ಆಗ್ತಾ ಇದೆ. ಇದು ಬೆಳಿಬೇಕಪ್ಪ ಅಂದ್ರ ಇಂಥ ಒಂದು ಫಂಕ್ಷನ್, ಇಂಥ ಒಂದು ಯಾವುದೇ ಸಮಾರಂಭಗಳು. ಈಗ ತಾನೇ ಆಗಮಿಸಿದಂತ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದಂತ ಬಸಪ್ಪ ಅವರು ವೇದಿಕೆ ಮೇಲೆ ಬರಬೇಕು ದಯವಿಟ್ಟು.
ಅಂತ ಪುಣ್ಯ ಪಡೆದು ಬಂದಂತ ನಾವು ಎಲ್ಲರೂ ಕೂಡ ಈ ದೇಶಕ್ಕಾಗಿ ಒಂದ್ ಕಡೆ ಹೇಳ್ತಾರೆ, ಈ ದೇಶವನ್ನು ಕೇವಲ ನಮ್ಮ ಭಾರತೀಯರು ಮಾತ್ರ ಹೊಗಳಿಲ್ಲ, ಈ ದೇಶವನ್ನು ಕೇವಲ ಭಾರತೀಯರು ಮಾತ್ರ ಹೊಗಳಿಲ್ಲ, ಯಾರ್ಯಾರು ಹೊಗಳಿಲ್ಲಪ್ಪ ಅಂದ್ರೆ ನಿಮ್ಗೆ ಗೊತ್ತಾಗಬೇಕು. ಯಾಕಪ್ಪ ಅಂದ್ರೆ ಈ ದೇಶಕ್ಕಾಗಿ ನನ್ನ ದೇಶದಲ್ಲಿ ಹುಟ್ಟಿ, ನನ್ನ ಈ ನೆಲದಲ್ಲಿ ಹುಟ್ಟಿ ಎಷ್ಟೋ ಜನ ಹೊಗಳಿದ್ದಾರೆ. ಆದರೂ ಕೂಡ ಆದರೂ ಕೂಡ ಹೊರ ದೇಶರು ಕೂಡ ಈ ದೇಶವನ್ನು ಹೊಗಳಿದ್ದಾರೆ. ಹೇಗಪ್ಪ ಅಂದ್ರೆ ಭಾರತದಲ್ಲ, ಪ್ರಪಂಚ ತುಂಬೆಲ್ಲ ಕತ್ತಲು ಆವರಿಸಿದಾಗ, ಪ್ರಪಂಚದ ತುಂಬೆಲ್ಲ ಕತ್ತಲು ಆವರಿಸಿದಾಗ, ಬೆಳಕು ಕಾಣದೆ ಕಂಗೆಟ್ಟಿರುವಾಗ, ಬೆಳಕು ಕಾಣದೆ ಕಂಗೆಟ್ಟಿರುವಾಗ ಬೆಳಕು ಯಾವ ಮೂಲೆಯಿಂದ ಬರ್ತಾ ಇದೆ, ಬೆಳಕು ಎಲ್ಲಿಂದ ನಮಗೆ ಗೋಚರಿಸ್ತಾ ಅಂತ ಯಾರಾದ್ರೂ ನನ್ನನ್ನು ಕೇಳಿದರೆ ಅದು ಭಾರತದ ಕಡೆ ಕೈ ಮಾಡುತ್ತಾರಲ್ಲ ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್. ಅಂತ ಪವಿತ್ರ ಭೂಮಿ ನನ್ನ ಭಾರತ, ನನ್ನ ಭಾರತ. ಯಾಕಪ್ಪ ಒಂದ್ ಕಡೆ ಹೇಳ್ತಾರೆ ಚೈನಾದ ರುಸೋ ಅವರು, ಚೈನಾದ ರಾಯಭಾರಿ ಇದ್ರು ಅವರು, ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ ಭಾರತ ಒಬ್ಬ ಸೈನಿಕನನ್ನು, ಭಾರತ ಒಬ್ಬ ಸೈನಿಕನು ಚೈನಾ ದೇಶಕ್ಕೆ ಕಳಿಸಿಕೊಡದೆ ಭಾರತ ಸಾಂಸ್ಕೃತಿಕವಾಗಿ ಎರಡು ಸಾವಿರ ವರ್ಷ ಈ ದೇಶವನ್ನು ಆಳ್ತಾ ಇತ್ತಪ್ಪ ಅಂದ್ರ ಅದು ಎಷ್ಟು ಪವಿತ್ರ ಇದೆ ನಮ್ಮ ಭಾರತ, ಎಷ್ಟು ಪವಿತ್ರ ಇದೆ. ಅದಕ್ಕೆ ಹೇಳ್ತಾರೆ ಈ ಭಾರತ ಬಗ್ಗೆ ಹೇಳುವಾಗ, ಈ ಭಾರತ ಮಣ್ಣಿನ ಬಗ್ಗೆ ಹೇಳುವಾಗ, ಏ ಮಾ ನೀನು ನೂರು ಕೋಟಿ ದೇವತೆಗಳ ಹೆತ್ತೊಡಲು ನೀನು, ನೀನು ನೂರು ಕೋಟಿ ದೇವತೆಗಳ ಹೆತ್ತೊಡಲು ನೀನು, ಹಿಮಾಲಯವೇ ನಿನ್ನ ಕಿರೀಟ, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮಾ ಬಲೂಚಿಸ್ತಾನ್ ನಿನ್ನ ಎರಡು ಭುಜಗಳು, ಬರ್ಮಾ ಬಲೂಚಿಸ್ತಾನ್ ನಿನ್ನ ಎರಡು ಭುಜಗಳು, ದೆಹಲಿ ನಿನ್ನ ಹೃದಯ ಸ್ತಂಭ, ದೆಹಲಿ ನಿನ್ನ ಹೃದಯ ಸ್ತಂಭ. ಅವಳ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದನ ತಾಯಿ ಭಾರತ ಮತ್ತೆ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ಡಾಬು. ಅವಳ ಎರಡು ಕಾಲುಗಳೇ ಪೂರ್ವ ಮತ್ತು ಪಶ್ಚಿಮ ಬೆಟ್ಟಗಳು. ಪಾದ ಪದ್ಮಗಳೇ ಕನ್ಯಾಕುಮಾರಿ, ಪಾದ ಪದ್ಮಗಳೇ ಕನ್ಯಾಕುಮಾರಿ. ಶ್ರೀಲಂಕಾ ತಾಯಿ ಭಾರತ ಮಾತೆಗೆ ಆ ದೇವರು ಅರ್ಪಿಸುವ ಚಿನ್ನದ ಗುಲಾಬಿಯ ಹೂವು. ಸಮುದ್ರ ದೇವತೆ ತಾಯಿ ಭಾರತ ಮಾತೆ ಚರಣವನ್ನು ತೊಳಿತಾ ಇದ್ದಾಳೆ. ವಾಯುಪುತ್ರ ಚಾಮರನ್ನು ಬೀಸ್ತಾ ಇದ್ದಾನೆ. ಸೂರ್ಯಚಂದ್ರ ತಿಲಕ ಆರತಿ ಎತ್ತಾ ಇದ್ದಾರೆ. ಏ ವಂದನ್ ಕಿ ಭೂಮಿ ಹೇ, ಅಭಿನಂದನ್ ಕಿ ಭೂಮಿ ಹೇ, ಅರ್ಪಣ್ ಕಿ ಭೂಮಿ ಹೇ, और एक मात्र तर्पण की भूमि है. बिंदु बिंदु गंगा है, कंकर कंकर शंकर है. हम जिएंगे तो इसी भारत माता के लिए, मरेंगे तो इसी भारत माता के लिए. मरने के बाद भी, मरने के बाद भी हमारा अस्थियों को गंगा जल में बहती को, हम अस्थियों को किसी न किसी ने कान लगाकर सुनेगा तो एक ही आवाज निकलेगा, वही है भारत माता की जय, भारत माता की जय. ಇದು ನನ್ನ ಭಾರತ, ಇಂಥ ಪವಿತ್ರ ಭೂಮಿ ನನ್ನ ಭಾರತ. ಅದಕ್ಕೆ ಹೇಳ್ತಾರೆ, ಈಗಾಗಲೇ ಹೇಳಿದ್ರು ಸರ್, ದೇಶದ ಬಗ್ಗೆ ಸೈನಿಕರು ಮತ್ತು ರೈತ ಈ ದೇಶದ ಎರಡು ಬೆನ್ನೆಲುಬು, ಎರಡು ಕಣ್ಣುಗಳಿದ್ದ ಅಂತ ಹೇಳಿದ್ರು. ಅದನ್ನ ಒಬ್ರು ಬಹಳ ಪ್ರವಚನಕಾರರು, ವಿಜ್ಞಾನಿಗಳು, ಏನು ಅಂತ ತನ್ನದೇ ಆದಂತ ಶಕ್ತಿ ಹೊಂದಿರುವಂತ ಶರಣರು ಏನ್ ಹೇಳ್ತಾರಪ್ಪ ಅಂದ್ರೆ, ಸೈನಿಕನ ಬಗ್ಗೆ ಒಂದೇ ಮಾತಲ್ಲಿ ಹೇಳೋ ಗುರುಗಳಂದ್ರ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ, ಈ ದೇಶದ ಮಣ್ಣನ್ನು, ಈ ದೇಶದ ಮಣ್ಣನ್ನು ರೈತ ಉಳ್ಳಿಕಪ್ಪ ನಾವು ಮಣ್ಣು ತಿನ್ಬೇಕಾಗತ್ತ, ರೈತ ಮಣ್ಣು ಉಳ್ಳಿಕಪ್ಪ ನಾವು ಮಣ್ಣು ತಿನ್ಬೇಕಾಗತ್ತ, ಅದೇ ಸೈನಿಕ ಗಡಿ ಕಾಳಿಕಪ್ಪ ನಾವು ಮಣ್ಣಾಗ ಹೋಗ್ಬೇಕಾಗತ್ತೆ. ಎಷ್ಟು ವಿಚಿತ್ರ ಇದೆ. ಆದ್ರೂ ಕೂಡ ನಾವು ಸೈನಿಕರಿಗೆ ಬೆಲೆ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ. ನೋಡಿ, ಇಂಥ ಕಾರ್ಯಕ್ರಮದಲ್ಲಿ ಇಂಥ ಕಾರ್ಯಕ್ರಮ ನಡೆಸ್ತಾ ಇದೀವಪ್ಪ ಅಂದ್ರೆ ಸಾಗರಗಟ್ಟಲೆ ಜನ ಬರ್ಬೇಕು. ಯಾಕೆ ಬರ್ತಾ ಇದ್ದಿಲ್ಲಪ್ಪ ಅಂದ್ರ ಅವ್ರ ಮನೆಗೆ ಯಾರಿಗಿ ದೇಶಕ್ಕಾಗಿ ಸತ್ತಿಲ್ಲ, ಅವ್ರ ಮನೆಯವ್ರು ಯಾರಿಗೂ ದೇಶಕ್ಕಾಗಿ ಮುಡುಪಾಗಿಲ್ಲ, ಅವನ ಹೆಂಡತಿ ಕುಂಕಳಿಸಿಲ್ಲ, ಅವನ ಹೆಂಡತಿ ತಾಳ್ ಹರಿದಿಲ್ಲ, ಅವನ ಮನೆ ದೀಪ ಆರಿಲ್ಲ. ಅವ ಯಾಕೆ ಬರ್ತಾನ್ರಿ? ಅವನ್ ಯಾಕೆ ಬರ್ತಾನ?
ಅವನ್ ಯಾಕೆ ಬರ್ತಾನ? ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕೆ? ಅವನು ಸ್ವಾರ್ಥಿ. ಆದರೂ ಕೂಡ ಇವತ್ತು ನಾವು ಕರ್ನಾಟಕ ತುಂಬಲ್ಲ, ಕರ್ನಾಟಕ ತುಂಬಲ್ಲ, ಪ್ರತಿ ತಾಲೂಕು ಜಿಲ್ಲೆಗಳಲ್ಲಿ ಕೂಡ ತಮ್ಮದೇ ಆದಂತ ಚಕ್ರ ಬಂಡಿ ಅಂತ ಹೇಳಿ ಹೇಳಿದ್ರಲ್ಲ, ಹಾಗೆ ತಾಲೂಕು ಜಿಲ್ಲಾ ಎಲ್ಲ ಕಡೆನೂ ಕೂಡ ನಮ್ಮ ಅಖಿಲ ಕರ್ನಾಟಕ ಇವತ್ತು ಏನಾದ್ರೂ ಒಂದು ಕರ್ನಾಟಕದಲ್ಲಿ ದೊಡ್ಡದಂತ ಸಂಘ ಸಂಘಟನೆ ಮುಂದುವರಿತಾ ಇದೆ, ಅದು ಹದಿನೈದು ಸಾವಿರಕ್ಕೆ ಪದಾಧಿಕಾರಿ ತೆಗೆದುಕೊಂಡು ಹೋಗ್ತಾ ಇದೆಯಪ್ಪ ಅಂದ್ರ ಅದು ಯಾವ್ದಾದ ಅದು ನನ್ನ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ. ಅದಕ್ಕೆ ಹೇಳ್ತಾ ಇರೋದು, ಸಂಘಟನೆಯಲ್ಲಿ ಬಲ ಇದೆ, ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳೋದು ಹೇಳಿಕೆ ನಾವು ಇನ್ನೂ ಕೂಡ ಇದನ್ನ ನಾವು ಬೆಳೆಸಬೇಕು. ಅಂದಾಗ ಮಾತ್ರ ಈ ಸಂಘಟನೆ ಇಂಥ ಜಾಗೃತಿ ಆದಾಗ ಮಾತ್ರ ಆ ಸೈನಿಕನಿಗೆ, ಆ ಸೈನಿಕನ ಹೆಂಡತಿಗೆ, ಆ ಸೈನಿಕನ ತಾಯಿಗೆ, ಆ ಸೈನಿಕನ ಮಕ್ಕಳಿಗೆ ನಮ್ಮ ಯಾರಾದ್ರೂ ಕೂಡ ನಮ್ಮ ಕಡೆ ನೋಡ್ತಾರ. ಯಾಕಪ್ಪ ಅಂದ್ರೆ ಈ ಸರ್ಕಾರ ಇರ್ಲಿ, ಯಾವುದೇ ಸರ್ಕಾರ ಇರ್ಲಿ, ನಾವು ಅವ್ರಿಗೆ ಹೊಡಿತಕ್ಕನು ಅವ್ರು ನಮ್ಮ ಕಡೆ ನೋಡುದಿಲ್ಲ. ಅವ್ರನ್ನ ಡುಬ್ಬ ಚಪ್ಪಸ ಮಾತ್ರ ಹಿಂದ್ ನೋಡ್ತಾರ ಅವರು. ಆದ್ರೆ ಈಗ ನಾವು ಏನ್ ಹೋರಾಟ ಬೆಳಗಾಮಲ್ಲಿ ಮಾಡಿದ್ವಿ, ಅದು ಇವತ್ತ ಬೆಂಗಳೂರು ಲೆವೆಲ್ ಅಲ್ಲಲ್ಲ, ಈಗಾಗಲೇ ಎರಡು ಮೂರು ಸಲ ನಾವು ಹೋಗಿ ಬಂದ್ರು ಕೂಡ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಕಾರ್ಯದರ್ಶಿ ಅವರು, ಪ್ರಧಾನ ಕಾರ್ಯದರ್ಶಿ ಅವರು ಅವರೆಲ್ಲ ಹೋಗಿ ದಿನ ಹೋಗಿ ಬರ್ತಿದ್ರ, ಅದೆಲ್ಲ ಕಾರ್ಯರೂಪಕ್ಕೆ ಆಗ್ತಾ ಇದೆ. ಇವತ್ತು ನನಗೆ ಏನಾಗ್ತದೆ ಗೊತ್ತಿಲ್ಲ, ಶಿವಣ್ಣ ಸಾಬ್ರಿಗೆ ಏನು ಸಿಗ್ತದೆ ಗೊತ್ತಿಲ್ಲ, ಶಿಂಗೋಡಿ ಸಾಬ್ರಿಗೆ ಸಿಗ್ತೈತೆ ಗೊತ್ತಿಲ್ಲ, ಲಕ್ಷ್ಮೀ ಸರ್ ಸಿಗ್ತೈತೆ ಗೊತ್ತಿಲ್ಲ, ಬಸಪ್ಪ ಸರ್ ಸಿಗ್ತದೆ ಗೊತ್ತಿಲ್ಲ. ಆದ್ರೆ ಮುಂಬರುವಂತ ಪ್ರತಿಯೊಬ್ಬರ ಸೈನಿಕನಿಗೆ, ಪ್ರತಿಯೊಬ್ಬರ ಸೈನಿಕರ ಹೆಂಡತಿಗೆ, ಪ್ರತಿಯೊಬ್ಬರ ಸೈನಿಕರ ಮಕ್ಕಳಿಗೆ, ಅವ್ರ ತಾಯಿಗೆ ಮಾತ್ರ ಆ ಹೆಲ್ಪ್ ಸಿಕ್ಕರೆ ಸಾಕು, ನಮ್ಗೆ ಅಷ್ಟೇ ಗೌರವ, ಆದ್ರೆ ನಮ್ಗೆ ಅಷ್ಟೇ ಸುಖ ಸಿಕ್ಕಂಗಾಗುತ್ತದೆ. ಅದು ನಾವು ಮಾಡಬೇಕು. ಸ್ವಾರ್ಥಕ್ಕಾಗಿ ಜೀವನ ಬದುಕುವುದಲ್ಲ, ಸ್ವಾರ್ಥಕ್ಕಾಗಿ ನಮ್ಗೆ ಏನು ಬೇಕಾಗಿಲ್ಲ. ಆದರೆ ನಮ್ಮ ಸಂಘಟನೆ, ನಮ್ಮ ಸೈನಿಕರು ಒಗ್ಗಟ್ಟಿನಿಂದಿದ್ದಾಗ ಮಾತ್ರ ಇದೆಲ್ಲ ನಮಗೆ ಸಿಗಲಿಕ್ಕೆ ಚಾನ್ಸ್ ಆಗುತ್ತದೆ ಅಂತ ಹೇಳುತ್ತಾ ಒಂದ್ ಕಡೆ ಹೇಳ್ತಾರೆ, ಒಂದ್ ಕಡೆ ಈ ಸಮಾರಂಭವನ್ನು ಕೂಡಿ ಒಂದೇ ಒಂದೇ ಎರಡು ಮಾತಲ್ಲಿ ಮುಗಿಸ್ತೀನಿ. ಒಂದ್ ಕಡೆ ಯಾರು ಬಸವಣ್ಣವ್ರು ಹೇಳ್ತಾರೆ, ಆ ನಾನು ಬಂದ ಕೆಲಸಕ್ಕೆ ನೀನು ಬಂದೆಯ, ನೀನು ಬಂದ ಕೆಲಸಕ್ಕೆ ನಾನು ಬಂದೆನಯ್ಯ, ನಾನು ನೀನು ಬಂದಿರುವ ಕೆಲಸಕ್ಕೆ ಅಲ್ಲಮ ಪ್ರಭುಗಳು ಬಂದರು, ಕಲ್ಯಾಣ ತುಂಬೆಲ್ಲ ಬೆಳಕು ಬೆಳಕು, ಕಲ್ಯಾಣವೇ ಹಣತಿ ಆಯಿತು, ನೀನು ಬತ್ತಿ ಹಾದೆ ನಾನು ತೈಲವಾದೆ, ಕಲ್ಯಾಣದ ಜ್ಯೋತಿ ಎಲ್ಲ ಬೆಳಗಿತು. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆ ಜ್ಯೋತಿಯಾಗಿ ಬೆಂಗಳೂರಿನಿಂದ ಬಂದಂತ ನಮ್ಮ ಶಿವಣ್ಣ ಸರು ಇಲ್ಲಿ ಒಂದು ನಮ್ಮ ಒಂದು ವೇದಿಕೆಯಲ್ಲಿ ಜ್ಯೋತಿಯಾಗಿ ಬೆಳಗ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾನು ಬತ್ತಿಯಾದ, ಇನ್ನೋರು ತೈಲಾದರು, ಮತ್ತೊಬ್ಬರು ಹಣತಿಯಾದರು, ತಾವೆಲ್ಲರೂ ಕೂಡ ಬಂದು ಈ ಒಂದು ಜ್ಯೋತಿಯನ್ನು ಈ ಒಂದು ಯಾವ ಸೌದತ್ತಿ ಗ್ರಾಮದಲ್ಲಿ ನೀವು ಬೆಳಗ್ತಾ ಇದ್ದೀರಲ್ಲ, ಇದು ಬಹಳ ಶ್ರೇಷ್ಠವಾದದ್ದು, ಬಹಳ ಶ್ರೇಷ್ಠವಾದದ್ದು. ಅದಕ್ಕಾಗಿ ತಮ್ಮ ಇಂಥ ಕಾರ್ಯಕ್ರಮ ಇನ್ನೂ ಹೆಚ್ಚು ಮಾಡಲಿ. ಯಾಕಂದ್ರೆ ನನಗೆ ಐದೇ ನಿಮಿಷ ಹೇಳಿದ್ದಾರೆ ಸರ್, ಫಸ್ಟ್ ಕೂಡ ನನಗೆ ಐದು ನಿಮಿಷನಾಗ ಅದಕ್ಕೆ ಹೇಳಿನ ಸರ್, ಬೇಡ ಬಿಟ್ಟ ಬಿಡ್ರಿ ಅಂತಂದೆ. ಓಕೆ, ಯಾಕಂದ್ರೆ ನಮ್ಮ ವಿಷಯ ಕಂಪ್ಲೀಟ್ ಆಗ್ಲಿಕ್ಕಪ್ಪ ಅಂದ್ರ ನನಗೂ ಅವಸರ, ಆದ್ರೂ ಕೂಡ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ನಾವು ನಡ್ಕೊಳ್ಬೇಕು. ಯಾಕಂದ್ರೆ ತಾವೆಲ್ಲ ಹಿರಿಯರು ಬಹಳ ಜನ.
ಮೊದಲ ವೀರ ಸೇನಾನಿಯ ಜ- ಜನ್ಮದಿನ ಇವತ್ತಲ್ಲ.
ಆ ಒಂದು ವೀರ ಸೇನಾನಿನ ಯಾವತ್ತೂ ನಾವು ಸೈನಿಕರು ಮರೆಯೋವಾಗಿಲ್ಲ. ನಾವೆಲ್ಲ ಇವಾಗೆಲ್ಲ ಇರೋದು ಬ್ರಿಟಿಷ್ ಕಾಲದ ಸೈನಿಕರದು ರೂಲಲ್ಲಿ ಇರೋದು. ಆದ್ರೆ ಭಾರತೀಯ ಸೇನೆ ಕಟ್ಟಿದಂತ ಮೊಟ್ಟ ಮೊದಲ ವೀರ ಸೇನಾನಿ ಅವ್ರಿಗೆ ನಮ್ಮ ಸುಭಾಷ್ ಚಂದ್ರ ಬೋಸ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಒಂದು ಜೈಘೋಷದ ಮುಖಾಂತರ ಒಂದು ನನ್ನ ಭಾಷಣನ ಮುಂದುವರಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಿ.
ಸೈನಿಕರ ಒಂದು ಸಂಘಟನಾ ಸಂಘ ಯಲ್ಲಮ್ಮ ದೇವಿ. ಈ ಪವಿತ್ರ ಪ್ರಕೃತಿ ಇದು ಸೌಗಂಧಪುರ, ಸುವಾಸನೆಯ ಪುರ ಇದು. ಸೌಗಂಧಪುರದ ಈ ಮಡಿಲೊಳಗ ನೋಡ್ರಿ, ಬೆಂಗಳೂರಿನಿಂದ ಬಂದಾರ ಕರುಣಾಮೂರ್ತಿಗಳು. ಎಷ್ಟು ನಿಸ್ವಾರ್ಥ ಭಾವದಿಂದ, ಒಂದ ನಿಮಿಷ ಮುಗಿಸ್ತಾರೆ, ಬಹಳ ಹೇಳೋದಿಲ್ಲ. ಆ ಅವ್ರದೊಂದು ಅವ್ರ ಬಗ್ಗೆ ಬಂದಾರ. ಕರುಣಾ ಹೃದಯ ಅಂತಾರ, ಕರುಣ ರಸದ ಕೋಡಿ ಹರಿವ ಕಟಾಕ್ಷದಿ ಸ್ವಾರ್ಥಕ್ಕಾಗಿ ಮಾಡದೆ ನಿಸ್ವಾರ್ಥಕ್ಕಾಗಿ ನಮ್ಮ ಮಾಜಿ ಸೈನಿಕರ ಕುಟುಂಬ, ಅವರ ವೀರ ಪತ್ನಿಯರು, ಅವರ ಮಕ್ಕಳು ಯಾವಾಗಲೂ ಕಾಲ ಕಾಲಕ್ಕೂ ಸುಖವಾಗಿರಬೇಕೆನ್ನುವಂತ ಒಂದು ಸದುದ್ದೇಶವಿಟ್ಟುಕೊಂಡ ಈ ಸಂಘವನ್ನು ಸ್ಥಾಪನಾ ಮಾಡ್ಯಾರ. ಅವರಿಗೊಂದು ಒಂದು ದೊಡ್ಡ ನಮಸ್ಕಾರ. ಅವರಿಗೊಂದೆಲ್ಲರೂ ಚಪ್ಪಾಳೆಯ ಮುಖಾಂತರ ಅವರಿಗೆ ಒಂದು ಗೌರವವನ್ನು ಕೊಡಬೇಕು. ಅದರ ಜೊತೆಗೆ ಕಾರ್ಯದರ್ಶಿಗಳು ಬಹಳ ಚಲೋ ಮಾತಾಡಿ ಅವ್ರು ಹೇಳಿರೋ ಒಂದು ಮಾತು, ನೀವೆಲ್ಲ ನಮಗ ಮೊದಲು ದಾಖಲೆಗಳನ್ನ ಅರ್ಪಿಸ್ತಾರೆ. ಬಹಳ ಮುಖ್ಯವಾದ ಮಾತು ಹೇಳಿದ್ರು, ದಾಖಲೆ ಬೇಕು, ಹೌದಿಲ್ರಿ? ಒಂದು ಆ ಏನ ಕೆಲಸ ಆಗ್ಬೇಕಾದ್ರೆ ಮೊದಲು ನಿಮ್ಮ ದಾಖಲೆ ನೋಡ್ತಾರ ಅವ್ರು. ನೀವ್ ಏನ್ ಸೈನಿಕರದಿರೋ, ನೀವ್ ಏನ್ ರೈತರದಿರೋ ಗೊತ್ತಿಲ್ಲ. ಅದಕ್ಕೆ ಅವರ ದಾಖಲೆಗಳು ಬೇಕು. ಆ ದಾಖಲೆಗಳನ್ನು ಅರ್ಪಿಸ್ರಿ. ನಾವು ಕಂಕಣ ಬದ್ಧರಾಗಿ ನಮ್ಮ ಎಲ್ಲಾ ಈ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಾವು ಗೌರವ ಕಾರ್ಯದರ್ಶಿಗಳು ಏನ್ ಮಾಡ್ತೇವೆ ಅನ್ನುವಂಥ ಮಾತನ್ನು ನಮ್ಮ ಅಣ್ಣ ಲಕ್ಷ್ಮೀಪತಿಯವರು, ಲಕ್ಷ್ಮೀಶ್ ಅವ್ರ ಹೆಸರ ಲಕ್ಷ್ಮಿ, ಸಾಕಷ್ಟು ದುಡ್ಡಿದ್ದವರು ಅಂಥವರು ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ವಿಜಾಪುರದಿಂದ ಬಂದಂತ ಹಿರೇಮಠದ ಅಜ್ಜ ಅವರು, ವಿಜಾಪುರ ಜಿಲ್ಲೆಯ ಅಧ್ಯಕ್ಷರು, ಬಹಳ ಚಂದ ಮಾತಾಡಿದ್ರು ಅವರೆಲ್ಲ. ನೋಡೋ ಎಷ್ಟು ಚಲೋ ರೀ, ಇನ್ನು ಮಾತು ಕೇಳ್ಬೇಕು ಅನಿಸ್ತಂತ, ಅಷ್ಟು ಚಲೋ ನಿಮಗೆಲ್ಲ ಬೋಧೆ ಮಾಡ್ಯಾರ. ಅದರ ಜೊತೆಗೆ ನಮ್ಮ ಧಾರವಾಡದಿಂದ ಬಂದಂತ ಧಾರವಾಡ ಜಿಲ್ಲಾ ಅಧ್ಯಕ್ಷರು, ಅದರ ಬೆಳಗಾವ್ ನಮ್ಮ ಬಸಪ್ಪನ ಅವ್ರ ಬಸವಣ್ಣವ್ರ ಅವತಾರನ ತಳವಾರ ಅವರು ಬಹಳ ಚಲೋ, ಬಹಳ ವೀರರು, ಶೂರರು, ಧೀರರು, ಪರಾಕ್ರಮಶಾಲಿಗಳು, ಬಹಳ ಸುಂದರವಾಗಿ ಮಾತಾಡಿದ್ರು. ಇನ್ನು ಬಿಟ್ಟು ಸಂಜೆ ಮಾತನ್ನು ಮಾತಾಡ್ತಿದ್ರು ಅವ್ರು. ಅಷ್ಟು ಶಕ್ತಿ ಅದ ಅವರಿಗೆ ಅಲ್ಲಿ ವಾಕ್ ವಾಕ್ ಚಾತುರರೇ. ಅಂಥವರಿಗೆ ಬಹಳ ಜಿಲ್ಲೆಯಿಂದ, ವಿಜಾಪುರ ಜಿಲ್ಲೆಯಿಂದ ಬಂದಾರೆ, ಬಹಳ ಜಿಲ್ಲೆಯಿಂದ ಬಂದಾರೆ ಎಲ್ಲ. ಮತ್ತೆ ನಮ್ಮ ತಾಲೂಕಾ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು, ಇವರೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಮೊಟ್ಟ ಮೊದಲಿಗೆ ವೀರ ಮಾತೆಯರಾದ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಒಂದೇ ಒಂದು ಮಾತು ಹೇಳ್ತೇನೆ. ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರುವಂಥ, ಜನಮೆಚ್ಚಿನ ಪ್ರಧಾನಮಂತ್ರಿ ಆಗಿರುವಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ನಾನು ಏನಾದರೂ ನಾನು ನೆನೆಸಿಕೊಂಡ್ರೆ ಒಬ್ಬ ಯಾರನ್ರಿ, ಜೈ ಜವಾನ್ ಜೈ ಕಿಸಾನ್. ಒಬ್ಬ ದೇಶಕ್ಕೆ ಅನ್ನ ಕೊಡುವಂತ ಆ ಭಾರ ಭಾರತಾಂಬೆಯ ವರಪುತ್ರ ಅನ್ನದಾತ ಒಬ್ಬ ದೇಶವನ್ನ ಕಾಯಿ ಕಾಯ್ದು ನಮ್ಮೆಲ್ಲರನ್ನು ಸಂತೋಷದಿಂದ ವಿಶ್ರಾಂತಿಯಿಂದ ಮಕ್ಕಳುವಂತಹ ಒಂದು ಕಾರ್ಯಕ್ರಮವನ್ನು ಮಾಡುವಂತ ತಮ್ಮ ಎಲ್ಲ ತ್ಯಾಗವನ್ನು ಮಾಡಿ ಹೆಂಡರು, ಮಕ್ಕಳು, ತಾಯಿ, ತಂದಿ, ಬಂಧು ಬಳಗ ತಮ್ಮ ಸರ್ವಸ್ವವನ್ನು ಬಿಟ್ಟು ಹೋಗಿ ಆ ಗಡಿಯೊಳಗೆ ತಮ್ಮನ್ನೇ ಪ್ರಾಣ ಹೋದರೂ ಚಿಂತೆ ಇಲ್ಲ, ನನ್ನ ದೇಶದ ಎಲ್ಲಾ ಪ್ರಜರು ಸುಖವಾಗಿರಬೇಕು, ಯಾಕಂದ್ರೆ ಇದು ಪ್ರಜಾರಾಜ್ಯ ಅನ್ನುವಂಥ ಒಂದು ವಿಶೇಷವಾದ ಧೈರ್ಯವನ್ನು ಇಟ್ಟುಕೊಂಡು ಎಲ್ಲವನ್ನು ತ್ಯಾಗ ಮಾಡಿ ಹೋಗಿ ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡಿದಂಥ ಎಲ್ಲ ನಮ್ಮ ಭಾರತದ ಕನ್ನಡ ಅಖಿಲ ಕರ್ನಾಟಕದ ಎಲ್ಲ ನಮ್ಮ ಸೈನಿಕ ಮಾಜಿ ಸೈನಿಕರವರೆಗೂ ಇರುವಂತ ಸೈನಿಕರು ವಂದನೆಗಳು ಸಲ್ಲಿಸುತ್ತಾ ಸಮಯ ಬಹಳ ಆಗದ ಸಮಯ. ಯಾಕಂದ್ರೆ ನಾವು ಶಾಸ್ತ್ರಿಗಳು ಈ ಮಾಯಕ್ಕೆ ಸಿಕ್ಕರೆ ಬಿಡೋದ್ರಿ, ನಾ ಶಾಸ್ತ್ರಿಗಳ ಕೈಯಾಗ ಮಾಯಕ್ ಸಿಗಬಾರ್ದು ಅಂತ ಹೆಣ್ಮಕ್ಳ ಕೈಯಾಗ ಕಾಂಡ ಸಿಗಬಾರ್ದು. ಅದಕ್ಕೆ ಬಹಳ ಅದಕ್ಕೆ ಇದನ್ನ ಇದಕ್ಕೆ ಇದನ್ನ ಇಟ್ಕೊಂಡು ಎಲ್ಲರಿಗೂ ಈಗ ಸಮಯ ಆಗ್ಯದ. ಅದಕ್ಕೆ ತಮಗೆ ಗುರುವಿನ ಅನುಗ್ರಹ ಇರಲಿ, ಕರ್ನಾಟಕ ಕನ್ನಡ ಮಾತೆ ಅನುಗ್ರಹ, ಭಾರತಾಂಬೆಯ ಅನುಗ್ರಹ ಇರಲಿ. ಹಿರಿಯ ಎಲ್ಲ ನಮ್ಮ ಪೂರ್ವಜರು ಏನು ಸ್ವತಂತ್ರಕ್ಕಾಗಿ ವೀರರಾಣಿ ಉಸಿರಿರುವ ತನಕ ಖಡ್ಗ ಹಿಡಿದು ಖಡ್ಗವ ಹಿಡಿದು ಹೋರಾಡಿ ಮಾಡಿದ ವೀರವನದ ಕಿತ್ತೂರ ರಾಣಿ ಚೆನ್ನಮ್ಮನ ಹಿಡ್ಕೊಂಡು ವೀರಮಾತೆ ಬೆಳವಡಿ ಮಲ್ಲಮ್ಮ, ಝಾನ್ಸಿ ಲಕ್ಷ್ಮಿ, ಒನಕಿ ಓಬವ್ವ, ವೀರಮಾತೆಯರೆಷ್ಟು ನೀವೆಲ್ಲರೂ ವೀರಮಾತೆಯರು ಅಂತ ಒಂದು ವೀರತೆ ಶೂರತೆ ಬರಲಿ ಅಂತ ತಿಳ್ಕೊಂಡು ನನ್ನ ಆಶೀರ್ವಚನಕ್ಕೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಆ ಗುರುನಾಥ ಆಶೀರ್ವಾದವನ್ನು ಮಾಡಲಿ, ಆಯುಷ್ಯ.
ಆ ಚಕ್ಕಡಿ ಯಾವ್ದಂದ್ರೆ ಇವತ್ತು ನಮ್ದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ. ಆ ಚಕ್ಕಡಿ ಯಾವ್ದಪ್ಪ ಅಂದ್ರೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ. ಅದ್ರಾಗೆಲ್ಲ ನಾವು ಹಿಂದೆ ಕುಂತೇವೆ ಎಲ್ಲರೂ. ಅದ್ರಾಗೆಲ್ಲ ನಾವು ಎಲ್ಲರೂ ಕರ್ನಾಟಕದ ಮಾಜಿ ಸೈನಿಕರು, ವೀರನಾರಿಯರು ಮತ್ತು ವೀರ ಮಾತೆಯರು, ಅವ್ರ ಕುಟುಂಬದವರು, ಅವ್ರ ಮಕ್ಕಳೆಲ್ಲ ಏನಾಗ್ಯಾವ ಅಂದ್ರೆ ಆ ಚಕ್ಕಡಿಯೊಳಗೆ ನಾವು ಆಸೀನರಾಗೇವಿ. ಆ ಚಕ್ಕಡಿಗೆ ಎರಡು ಎತ್ತುಗಳು ಯಾರಪ್ಪ ಅಂತಂದ್ರೆ ಇವತ್ತು ನಮ್ಮ ವೇದಿಕೆ ಮೇಲೆ ಕುಂತಾವ. ಇಲ್ಲೇ ನಮ್ಮ ಕಣ್ಮುಂದೆ ಇರುವಂತ ಡಾಕ್ಟರ್ ಶಿವಣ್ಣ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಕಾರ್ಯದರ್ಶಿಯಾದಂತಹ ಶ್ರೀ ಲಕ್ಷ್ಮೀಶ್ವರ್. ಇವತ್ತು ಅವ್ರದ್ದು ಹೆಂಗ ತಾಳ್ಮೇಳ ಐತಂತಂದ್ರೆ ಆ ಇಬ್ರು ಕೂಡಿ ಆ ಚಕ್ಕಡಿ ಎಳ್ಯಾಕತ್ತಾರಲ್ಲ, ಆ ಚಕ್ಕಡಿ ಇವತ್ತು ಎಲ್ಲಿ ಮಟ್ಟ ಹೋಗಿ ಮುಟ್ಟೈತಪ್ಪ ಅಂತಂದ್ರೆ ಬೆಳಗಾಮ ಪ್ರತಿಭಟನೆ, ಬೆಳಗಾವಿ ಸುವರ್ಣಸೌಧದಿಂದ ಹಿಡ್ಕೊಂಡು ಬೆಂಗಳೂರಲ್ಲಿರುವಂತಹ ವಿಧಾನಸೌಧ ಮುನ್ನೂರ ಹದಿಮೂರು ರೂಮ್ ನಂಬರ್ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿವರೆಗೆ ಆ ಚಕ್ಕಡಿ ಮುಟ್ಟೈತಿ ಇವತ್ತು. ಅಂದ್ರೆ ಇದ್ರ ಅರ್ಥ ಏನಂತಂದ್ರೆ ಒಗ್ಗಟ್ಟಿನಲ್ಲಿ ಬಲ ಐತಿ. ಎಲ್ಲಿವರೆಗೆ ನಾವು ಒಗ್ಗಟ್ಟಾಗಿ ಹೋರಾಡೋದಿಲ್ಲ ಅಲ್ಲಿ ತನಕ ನಮ್ಮ ಹಕ್ಕಾಗ್ಲಿ, ನಮ್ಮ ಸವಲತ್ತಾಗ್ಲಿ, ನಮ್ಮ ಸೌಲಭ್ಯ ಆಗ್ಲಿ ಸಿಗುದಿಲ್ಲ. ಆ ನಮ್ಮ ಸವಲತ್ತನ್ನು ಪಡೆದುಕೊಳ್ಳಕ್ಕೆ, ಆ ನಮ್ಮ ಹಕ್ಕನ್ನು ಪಡೆದುಕೊಳ್ಳಕ್ಕೆ ಇವತ್ತು ಹಗಲು ರಾತ್ರಿ ಶ್ರಮಿಸುತ್ತಿರುವಂತ ಆ ಜೋಡೆತ್ತುಗಳಿಗೆ ನಾವು ನೀವೆಲ್ಲರೂ ಒಂದು ಒಗ್ಗಟ್ಟಿನಲ್ಲಿ ಬಲ ತೋರಿಸಿ ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಎಲ್ಲರಿಗೆ ನಾನು ಕರೆ ಕೊಡ್ತಾ ಇದ್ದೇನೆ. ಇವತ್ತಿನ ದಿವಸ ಶ್ರೀ ರೇಣುಕಾ ಯಲ್ಲಮ್ಮನ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ, ನನಗೆ ಜನ್ಮ ಕೊಟ್ಟಂತ ತಂದೆ ತಾಯಿ ಪಾದಗಳಿಗೆ ನಮಸ್ಕಾರ.
ಈ ಒಂದು ಭಾರತ ಮಾತೆಯನ್ನು ಸಂರಕ್ಷಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದಂತ ಎಲ್ಲ ವೀರ ಯೋಧರ ಪಾದಗಳಿಗೆ ನಮಸ್ಕರಿಸಿ ಹಾಗೂ ಈ ಸವದತ್ತಿ ಗ್ರಾಮದ ಎಲ್ಲ ದೇವಾನು ದೇವತೆಗಳ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರುವಂತ ಅಖಿಲ ಕರ್ ಆ ಚಕ್ಕಡಿ ಯಾವ್ದಂದ್ರೆ ಇವತ್ತು ನಮ್ದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ. ಆ ಚಕ್ಕಡಿ ಯಾವ್ದಪ್ಪ ಅಂದ್ರೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ. ಅದ್ರಾಗೆಲ್ಲ ನಾವು ಹಿಂದೆ ಕುಂತೇವೆ ಎಲ್ಲರೂ. ಅದ್ರಾಗೆಲ್ಲ ನಾವು ಎಲ್ಲರೂ ಕರ್ನಾಟಕದ ಮಾಜಿ ಸೈನಿಕರು, ವೀರನಾರಿಯರು ಮತ್ತು ವೀರ ಮಾತೆಯರು, ಅವ್ರ ಕುಟುಂಬದವರು, ಅವ್ರ ಮಕ್ಕಳೆಲ್ಲ ಏನಾಗ್ಯಾವ ಅಂದ್ರೆ ಆ ಚಕ್ಕಡಿ ಒಳಗೆ ನಾವು ಆಸೀನರಾಗಿವಿ. ಆ ಚಕ್ಕಡಿಗೆ ಎರಡು ಎತ್ತುಗಳು ಯಾರಪ್ಪ ಅಂತಂದ್ರೆ ಇವತ್ತು ನಮ್ಮ ವೇದಿಕೆ ಮೇಲೆ ಕುಂತಾವ್. ಇಲ್ಲೇ ನಮ್ಮ ಕಣ್ಮುಂದೆ ಇರುವಂತ ಡಾಕ್ಟರ್ ಶಿವಣ್ಣ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಕಾರ್ಯದರ್ಶಿ ಆದಂತಹ ಶ್ರೀ ಲಕ್ಷ್ಮೀಶ್ ಸರ್ ಅವರು. ಇವತ್ತು ಅವ್ರದ್ದು ಹೆಂಗ ತಾಳ್ಮೇಳ ಐತಂತಂದ್ರೆ ಆ ಇಬ್ರು ಕೂಡಿ ಆ ಚಕ್ಕಡಿ ಎಳ್ಯಾಕತ್ತಾರಲ್ಲ, ಆ ಚಕ್ಕಡಿ ಇವತ್ತು ಎಲ್ಲಿ ಮಠ ಹೋಗಿ ಮುಟ್ಟೈತಪ್ಪ ಅಂತಂದ್ರೆ ಬೆಳಗಾಂ ಪ್ರತಿಭಟನೆ, ಬೆಳಗಾವಿ ಸುವರ್ಣಸೌಧದಿಂದ ಹಿಡ್ಕೊಂಡು ಬೆಂಗಳೂರಲ್ಲಿರುವಂತಹ ವಿಧಾನಸೌಧ ಮುನ್ನೂರ ಹದಿಮೂರು ರೂಮ್ ನಂಬರ್ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿವರೆಗೆ ಆ ಚಕ್ಕಡಿ ಮುಟ್ಟೈತಿ ಇವತ್ತು. ಅಂದ್ರೆ ಇದ್ರ ಅರ್ಥ ಏನಂತಂದ್ರೆ ಒಗ್ಗಟ್ಟಿನಲ್ಲಿ ಬಲ ಐತಿ. ಎಲ್ಲಿವರೆಗೆ ನಾವು ಒಗ್ಗಟ್ಟಾಗಿ ಹೋರಾಡೋದಿಲ್ಲ ಅಲ್ಲಿ ತನಕ ನಮ್ಮ ಹಕ್ಕಾಗ್ಲಿ, ನಮ್ಮ ಸವಲತ್ತಾಗ್ಲಿ, ನಮ್ಮ ಸೌಲಭ್ಯ ಆಗ್ಲಿ ಸಿಗುದಿಲ್ಲ. ಆ ನಮ್ಮ ಸವಲತ್ತನ್ನು ಪಡೆದುಕೊಳ್ಳಾಕ, ಆ ನಮ್ಮ ಹಕ್ಕನ್ನು ಪಡೆದುಕೊಳ್ಳಾಕ ಇವತ್ತು ಹಗಲು ರಾತ್ರಿ ಶ್ರಮಿಸುತ್ತಿರುವಂತ ಆ ಜೋಡೆತ್ತುಗಳಿಗೆ ನಾವು ನೀವೆಲ್ಲರೂ ಒಂದು ಒಗ್ಗಟ್ಟಿನಲ್ಲಿ ಬಲ ತೋರಿಸಿ ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಎಲ್ಲರಿಗೆ ನಾನು ಕರೆ ಕೊಡ್ತಾ ಇದ್ದೇನೆ.
ಮೊದಲ ವೀರ ಸೇನಾನಿಯ ಜ- ಜನ್ಮದಿನ ಇವತ್ತಲ್ಲ. ಆ ಒಂದು ವೀರ ಸೇನಾನಿನ ಯಾವತ್ತೂ ನಾವು ಸೈನಿಕರು ಮರೆಯೋವಾಗಿಲ್ಲ. ನಾವೆಲ್ಲ ಇವಾಗೆಲ್ಲ ಇರೋದು ಬ್ರಿಟಿಷ್ ಕಾಲದ ಸೈನಿಕರದು ರೂಲಲ್ಲಿ ಇರೋದು. ಆದ್ರೆ ಭಾರತೀಯ ಸೇನೆ ಕಟ್ಟಿದಂತ ಮೊಟ್ಟ ಮೊದಲ ವೀರ ಸೇನಾನಿ ಅವ್ರಿಗೆ ನಮ್ಮ ಸುಭಾಷ್ ಚಂದ್ರ ಬೋಸ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಒಂದು ಜೈಘೋಷದ ಮುಖಾಂತರ ಒಂದು ನನ್ನ ಭಾಷಣನ ಮುಂದುವರಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಿ.